ನೋಡಿ ಮನೆ ತನಕ.
ಹಾಯ್ ಸ್ನೇಹಿತರೆ, ಇಲ್ಲೇ ತುರುವೇಕೆರೆ ಹತ್ರ ಗಾಡಿ ಸೈಡ್ಗೆ ಹಾಕೊಂಡಿದ್ದೀನಿ. ಪಾರ್ಟಿ ಬರ್ತಾರಂತೆ, ಪ್ರಶ್ನೆ ಪಾಯಿಂಟಿಗೆ ಹೋಗ ಹೋಗ್ಬೇಕಲ್ಲ, ಜಾಗ ಗೊತ್ತಿಲ್ಲ, ಅವರು ಬರಲಿ ಹೋಗೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ, ಇನ್ನೊಂದು ವೀಡಿಯೋಗೆ ಸ್ವಾಗತ. ಇವತ್ತು ಇಲ್ಲೇ local trip ಇತ್ತು ಸ್ನೇಹಿತರೆ, ಬಂದಿದೆ. ಅಡಿಕೆ ಸಸಿ ಲೋಡ್ ಆಗುತ್ತೆ. ತುರುವೇಕೆರೆಯಿಂದ ಮುಂದೆ ಬಂದಿದ್ದೀನಿ, ganganahalli ಅಂತ. ಅಲ್ಲಿಂದ ಒಂದು ನಮ್ಮೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಬಂದಿದ್ದೆ. ಬನ್ನಿ, ಲೋಡಿಂಗು ಲೋಡಿಗೆ ಗಾಡಿ ಬಿಡೋಣ ಅಂತ ಬಂದೆ. ತಗಲಾಕೊಂಬಿಟ್ಟಿದೆ ಗಾಡಿ, ಬರ್ತಾಯಿಲ್ಲ. ಅಲ್ಲೊಂದು ನಾಲ್ಕೈದು ಜನ ಇದ್ದಾರೆ, ಅವ್ರನ್ನ ಕರ್ಸ್ಕೊಂಡು ಗಾಡಿ ಹಿಂದೆ ಮುಂದೆ ದೂಕಿಸ್ಬೇಕು. ಬರುತ್ತೆ ದೂಕಿದ್ರೆ. ಬಂದ ಮೇಲೆ ಹಿಂದಕ್ಕೆ ರಿವರ್ಸ್ ಹಾಕಬೇಕು. ಅಡಿಕೆ ಸಸಿ ಹಿಂದೆ ಇದ್ದಾವೆ, ಬನ್ನಿ ತೋರಿಸ್ತೀನಿ. ಇದೇ ನೋಡಿ ಸ್ನೇಹಿತರೆ ಅಡಿಕೆ ಸಸಿ. ಅಲ್ಲಿಗೆ ರಿವರ್ಸ್ ಹೋಗೋಣ ಅಂತ ತಿರ್ಸ್ಕೊಂಬರೋಣ ಅಂತ ಹೋದೆ. ನೋಡಿ ಇಲ್ಲಿ ತಗಲಾಕೊಂಬಿಟ್ಟಿದೆ ಗಾಡಿ, ಖಾಲಿ ಗಾಡಿ ಸವಾಸ ಎಷ್ಟು. ನೋಡಿ ಲೋಡಿಂಗ್ ಎಲ್ಲ ಶುರು ಮಾಡಿದ್ದಾರೆ ಸ್ನೇಹಿತರೆ. ಇನ್ನೊಂದು ಅರ್ಧ ಗಂಟೆ ಲೋಡ್ ಆಗೋಗುತ್ತೆ. ನೋಡಿ ಎಲ್ಲ ತಗೊಂಬರ್ತಾ ಇದ್ದಾರೆ. ಬನ್ನಿ, ಒಂದು ಅರ್ಧ ಗಂಟೆಯಲ್ಲಿ ಲೋಡ್ ಆಗುತ್ತೆ, ಹೋಗೋಣ.
ಸ್ನೇಹಿತರೆ ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಬನ್ನಿ ಹೋಗೋಣ. ಅವ್ರ ಪಾರ್ಟಿ ಮುಂದೆ ಹೋಗ್ತಾ ಇದ್ದಾರೆ. ರೋಡ್ ಯಾವ ಥರ ಐತೆ ನಿಧಾನಕ್ಕೆ ಹೋಗೋಣ ಬನ್ನಿ. ರೋಡ್ ಸ್ವಲ್ಪ ಜಾಸ್ತಿ ಐತೆ ನೋಡಿ ಎಷ್ಟು. ನೋಡಿ ಮನೆ ತನಕ ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು ಆದಷ್ಟು. ಗಾಡಿ ಹತ್ತೈತೆ ಎಳಿತೈತೆ ಸ್ನೇಹಿತರೆ. ನೋಡಿ ಪಕ್ಕದಲ್ಲೇ ಆಳ ಐತೆ ಆ ಕಡೆ ತೋಟ, ಈ ಕಡೆ ಜೋಳ ಹಾಕಿದ್ದಾರೆ.
ಸೇಫ್ಟಿ ಬಂದ್.
ಸ್ನೇಹಿತರೆ, ಚಿಕ್ಕ ರೋಡೆಲ್ಲ ಮುಗಿಸ್ಕೊಂಡು ಹೈವೇ ಬಂದೆ ನೋಡಿ. ಇದು ದಂಡಿನಶಿವರ ಹೋಗುತ್ತೆ, ಸೀದಾ ಹೋದರೆ ತುರುವೇಕೆರೆ. ಬನ್ನಿ ಆರಾಮಾಗಿ ಹೋಗೋಣ. ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟು ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಹೋಗೋಣ ಬನ್ನಿ. ಎರಡು ಪಾಯಿಂಟ್ ಅನ್ಲೋಡಿಂಗ್ ಅಂತ ಸ್ನೇಹಿತರೆ. ತುರುವೇಕೆರೆ ಹತ್ರ ಯಾವುದೋ ಹಳ್ಳಿ ಹತ್ರ ಲೋಡ್ ಅನ್ಲೋಡ್ ಆಗುತ್ತೆ. ಇನ್ನೊಂದು ನಮ್ಮೂರ ತಕ್ಕೆ ಹೋಗಬೇಕು, badagarahall ಅಂತ. ಅಲ್ಲಿ ಎರಡನೇ ಪಾಯಿಂಟ್, ಅಲ್ಲಿ ಪೂರ್ತಿ ಖಾಲಿ ಆಗುತ್ತೆ ಗಾಡಿ. ಬನ್ನಿ ಇವಾಗ ಫಸ್ಟ್ನೇ ಪಾಯಿಂಟಿಗೆ ಹೋಗೋಣ. ತುರುವೇಕೆರೆ ಹತ್ರ ಗಾಡಿ ಹಾಕೋ ಬರ್ತೀನಿ ಅಂತ ಹೇಳಿದ್ದಾರೆ ಪಾರ್ಟಿ. ಅವ್ರು ಬಂದು ಜಾಗ ತೋರಿಸ್ತಾರೆ, ಅಲ್ಲಿಗೆ ಹೋಗೋಣ ಬನ್ನಿ. ಸ್ನೇಹಿತರೆ, ತುರುವೇಕೆರೆ ಹತ್ರ ಗಾಡಿ ಸೈಡ್ಗೆ ಹಾಕೊಂಡಿದ್ದೀನಿ. ಮೈಸಂದ್ರ ರೋಡು ಸ್ನೇಹಿತರೆ, ಇದು ಬೆಂಗಳೂರು ಹೋಗುತ್ತೆ ಇಲ್ಲಿಂದ. ಬನ್ನಿ, ಆ ಪಾರ್ಟಿ ಬರ್ತಾರಂತೆ, ಅವ್ರು ಬಂದ ಮೇಲೆ ಫಸ್ಟ್ನೇ ಪಾಯಿಂಟಿಗೆ ಹೋಗೋಣ, ಕರ್ಕೊಂಡು ಹೋಗ್ತಾರೆ ಅಲ್ಲಿ ಕಮ್ಮಿ. ಸ್ನೇಹಿತರೆ, ಫಸ್ಟ್ನೇ ಪಾಯಿಂಟ್ ಬಂದಿದ್ದೀವಿ. ಇದೇ ತೋಟದ ಹತ್ರ ಒಂದು ಲೋಡ್ ಆಗುತ್ತೆ. ಬನ್ನಿ, ಒಂದು ಐವತ್ತು ಅರವತ್ತು ಇಲ್ಲೇ ತಗೊಂತಾರೆ, ಇನ್ನು ಮಿಕ್ಕಿದ್ದೆಲ್ಲ ಎರಡನೇ ಪಾಯಿಂಟಿಗೆ ಹೋಗುತ್ತೆ ಅಷ್ಟೇ. ಇಲ್ಲಿ ಕಮ್ಮಿ ಅನ್ಲೋಡ್ ಆಗೋದು. ಬನ್ನಿ, ಒಂದು ಹತ್ತು ನಿಮಿಷಕ್ಕೆಲ್ಲ ಅನ್ಲೋಡ್ ಆಗುತ್ತೆ, ಹೊರಡೋಣ. ಎಷ್ಟು ದಿಬ್ಬ ಇದೆ ರೋಡು. ಹಿಂದೆ ಅಲ್ಲಿಂದ ರಿವರ್ಸ್ ಹೊಡೆದಿದ್ದೀನಿ ನೋಡಿ. ಇದೇ ತೋಟ ನೋಡಿ ಸ್ನೇಹಿತರೆ, ಅಡಿಕೆ ಸಸಿ ಅಲ್ಲಿ ಇಳಿಸಿದ್ದಾರೆ. ಒಂದು ಅರವತ್ತು ಇಳಿಸ್ತಾರಂತೆ ಇಲ್ಲಿ, ಮಿಕ್ಕಿದೆಲ್ಲ ಎರಡನೇ ಪಾಯಿಂಟಿಗೆ ಹೋಗ್ಬೇಕು ನೋಡಿ.
ಅಡಿಕೆ ಸಸಿ ಸೂಪರಾಗಿ ಹಾಕೊಂಡಿದ್ದಾರೆ. ಕೋಲ್ಡ್ ಐತೆ ಜಾಗ ಇದು.
I've been thinking about myself today, thinking how have I changed?
ಆಯ್ತು ಸ್ನೇಹಿತರೆ, ಇವಾಗ ಫಸ್ಟ್ನೇ ಪಾಯಿಂಟ್ ಅನ್ಲೋಡ್ ಮಾಡ್ಕೊಂಡು ಎರಡನೇ ಪಾಯಿಂಟಿಗೆ ಹೋಗ್ತೀವಿ.
How I really don't care if you are here or if you don't stay.
ಇಲ್ಲಿಂದ ಒಂದು ಐದಾರು kilometre ಅಷ್ಟೇ ಸ್ನೇಹಿತರೆ. ಬನ್ನಿ, ಹೋಗೋಣ ಡೈರೆಕ್ಟ್.
Now I'm feeling those winter.
ಸ್ನೇಹಿತರೆ, ಎರಡನೇ ಪಾಯಿಂಟ್ ಬಂದಿದ್ದಾಯಿತು. ಇದೇ ಊರಲ್ಲೇ ಅನ್ಲೋಡ್ ಆಗುತ್ತೆ ನೋಡಿ. ಅಲ್ಲಿ ಹೊಡಿಬೇಕು ರಿವರ್ಸ್ ಈಗ ಆ ಶೆಡ್ಡಿಗೆ. ಬನ್ನಿ, ರಿವರ್ಸ್ ಹಾಕ್ಬಿಟ್ಟು ಅನ್ಲೋಡ್ ಮಾಡೋಣ.
ಹ್ಮ್, ಈ ಕಡೆ ಈ ಕಡೆ ತಿರ್ಗ್ಬಿಡು.
ಸ್ನೇಹಿತರೆ, ರಿವರ್ಸ್ ಹಾಕಿದ್ದೀನಿ, ಅನ್ಲೋಡಿಂಗ್ ಮಾಡ್ತಿದ್ದಾರೆ. ಬಾಡಿಗೆ ಅಮೌಂಟ್ ಇಸ್ಕೊಂಡು ಊರ ಕಡೆ ಹೋಗೋದಷ್ಟೇ ಇವಾಗ. ನಾವು ಬೇರೆ ಬಾಡಿಗೆ ಇಲ್ಲ ಇವತ್ತು. ಬನ್ನಿ, ಅನ್ಲೋಡಿಂಗ್ ಎಲ್ಲ ಆಗಲಿ, ಹೋಗೋಣ. ಸ್ನೇಹಿತರೆ, ಅನ್ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು ನೋಡಿ. ಅಲ್ಲಿ ಇಲ್ಲಿ ಇಳಿಸಿದ್ದಾರೆ. ಗಾಡಿ ಈಚೆ ಹಾಕಿದ್ದೀನಿ ನೋಡಿ, ಮೇಲೆ ಹಾಕಿದ್ದೀನಿ. ಈಗ ಹಿಂದಗಡೆಗೆ ರಿವರ್ಸ್ ಹೋಗಬೇಕು ಆ ರೋಡಿಗೆ. ನೋಡಿ, ಹಿಂಗೆ ಹಿಂದೆ ರಿವರ್ಸ್ ಹೋಗಬೇಕು. ಎಲ್ಲ ಗಾಡಿ ಖಾಲಿ ಆಗಿದೆ. ನಾವೀಗ ಹಿಂಗೆ ಹೋಗ್ಬೇಕು ಸ್ನೇಹಿತರೆ, ಅಲ್ಲೇ ಹೈವೇ ಇರೋದು. ಬನ್ನಿ, ಹೋಗೋಣ ಮನೆ ಕಡೆ.
ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you, Jai Shriram.